ಕಾಂಗ್ರೆಸ್ನಲ್ಲಿ ಸಿಎಂ ಬದಲಾವಣೆ ಗೊಂದಲ, ನಮ್ಮಲ್ಲಿ ಯಾವ ಗೊಂದಲವೂ ಇಲ್ಲ, ಭಿನ್ನ ಮತವೂ ಇಲ್ಲ, ಎಲ್ಲರೂ ಒಗ್ಗಟ್ಟಾಗಿದ್ದೀವಿ ಅಂತ ಸಚಿವ ದಿನೇಶ್ ಗುಂಡೂರಾವ್ ಸ್ಪಷ್ಟನೆ ಕೊಡೋದಕ್ಕೆ ಮುಂದಾಗಿದ್ದಾರೆ. ಸಾವಿರದ ದಿನದ ಕಾರ್ಯಕ್ರಮ ಒಗ್ಗೂಡಿ ಮಾಡಿದ್ದೇವೆ, ಯಾವುದೇ ರೀತಿಯ ಸರ್ಕಾರದ ಮೇಲೆ ದುಷ್ಪರಿಣಾಮ ಬೀರಲ್ಲ, ಈ ವಿಚಾರದ ಬಗ್ಗೆ ಚರ್ಚೆ ಮಾಡುವ ಅಗತ್ಯತೆಯೂ ಇಲ್ಲ. ಬೆಳಗಾವಿಯಲ್ಲಿ ದಿನೇಶ್ ಗುಂಡೂರಾವ್ ಕೊಟ್ಟಿರುವಂತಹ ಹೇಳಿಕೆ ಇದು. ಇದು ನೋಡಿ, ಒಂದಷ್ಟು ಜನ ಒಬ್ರು ಪರವಾಗಿ ಇನ್ನೊಬ್ರು ವಿರೋಧವಾಗಿ ಬ್ಯಾಟ್ ಬೀಸುವಂತಹ ಪ್ರಸಂಗಗಳನ್ನ, ಆ ಥರ ಸಿಚುಯೇಷನ್ಸ್ಗಳನ್ನ, ಅವರವರ ಮಾತುಗಳನ್ನ ನಾವು ದಿನೇ ದಿನೇ ಕೇಳ್ತಾ ಇದ್ದೀವಿ. ಆದ್ರೆ ಇಲ್ಲಿ ಒಗ್ಗಟ್ಟಿನ ಮಂತ್ರವನ್ನ ಜಪಿಸೋದಕ್ಕೆ ಮುಂದಾಗಿರೋದು ಸಚಿವ ದಿನೇಶ್ ಗುಂಡೂರಾವ್. ಒಂದಷ್ಟು ಜನ ಈಗಾಗಲೇ ಪರ ವಿರೋಧದ ಕತೆಗಳನ್ನ ನಾವು ದಿನನಿತ್ಯ ನೋಡ್ತಾ ಇದ್ವಿ. ನಾವೇ ನಾಯಕತ್ವ ಗೊಂದಲ ಶುರುವಾಗ್ತಾ ಇರೋದನ್ನ ಕೂಡ ನಾವು ನೋಡ್ತಾ ಇದ್ವಿ. ಮುಂದುವರಿತಾ ಇರುವಂತಹ ಲಕ್ಷಣಗಳು ಕೂಡ ದಿನ ಬೆಳಗಾದ್ರೆ ನೋಡ್ತಾ ಇರುವಂತಹ ವಿಚಾರ. ಆದ್ರೆ ಇಲ್ಲಿ ಯಾವುದೇ ಬದಲಾವಣೆ ಗೊಂದಲವೇ ಇಲ್ಲ, ನಮ್ಮಲ್ಲಿ ಫುಲ್ ಕ್ಲಾರಿಟಿ ಇದೆ ಎನ್ನುವಂಥ ನಿಟ್ಟಿನಲ್ಲಿ ಇದೀಗ ಬೆಳಗಾವಿಯಲ್ಲಿ ದಿನೇಶ್ ಗುಂಡೂರಾವ್ ಮಾತನಾಡಿದ್ದಾರೆ, ನೋಡೋಣ.
I T ಇಂಡ ಈಗ ಈಗಾಗಲೇ ಅದ್ರ ಬಗ್ಗೆ ಸುಧಾರಣೆ ಮಾಡುವುದಕ್ಕೆ ನಾವು ನಮ್ಮ ಸರ್ಕಾರ ಬಂದ ಮೇಲೆ ಈಗ ಸಾಕಷ್ಟು ಕ್ರಮಗಳು ತೊಗೊಂಡಿದ್ದೀವಿ. ಅಲ್ಲಿ ಈಗ ಒಂದು ಶಾಂತಿಯುತವಾದ ವಾತಾವರಣ ನಿರ್ಮಾಣ ಆಗಿದೆ ಮತ್ತು ಹೆಚ್ಚು ಬಂಡವಾಳ ಹೂಡಿಕೆ ಆಗೋದಕ್ಕೆ ನಮ್ಮ ಪ್ರ ಸತತ ಪ್ರಯತ್ನ ನಡೀತಾ ಉಂಟು. ಕಾನೂನು ಸುವ್ಯವಸ್ಥೆಯನ್ನು ಅಲ್ಲಿ ನಿಷ್ಪಕ್ಷಪಾತವಾಗಿ ಕಾಪಾಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತಾ ಇದೆ. ಯಾರ ಪರ ಯಾರ ವಿರೋಧ ಇಲ್ಲ, ಯಾರು ಕಾನೂನಿನ ವಿರುದ್ಧ ಹೋಗ್ತಾರೆ ಅಂಥವ್ರ ಮೇಲೆ ಕ್ರಮ ತಗೊಳ್ತಾ ಇದ್ದೀವಿ. ಆದ್ದರಿಂದ ಭಾಳಷ್ಟು ಸುಧಾರಣೆ ಇವತ್ತಾಗಿದೆ ಮತ್ತು ಪ್ರವಾಸೋದ್ಯಮಕ್ಕೆ ಹೆಚ್ಚು ಒತ್ತನ್ನು ಕೊಡುವಂಥ ಕೆಲಸ ಕೂಡ ಆಗ್ತಾ ಇದೆ. ಮೊನ್ನೆನೂ ಕೂಡ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಮಂಗಳೂರಿಗೆ ಬಂದಿದ್ದರು. ಅಲ್ಲಿ ಒಂದು ಒಂದು ದಿವಸದ ಕಾರ್ಯಾಗಾರನೇ ಮಾಡಿದು ಸಾಕಷ್ಟು ಹೊಸ ಎಮ್ ಒ ಯುಗಳನ್ನು, ಅಲ್ಲಿ ಹೊಸ ಹೊಸ ಹೋಟೆಲ್ಗಳನ್ನು, ಮೂರು ಫೈವ್ ಸ್ಟಾರ್ ಹೋಟೆಲ್ಗಳು, ಬೇರೆ ಬೇರೆ ಪ್ರವಾಸೋದ್ಯಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅನುಮೋದನೆಗಳು ಕೂಡ ಅವತ್ತು ಸಿಕ್ಕಿದೆ. ಮತ್ತು I T industry ಕೂಡ ಇವತ್ತು ಕಿಯೋನಿಕ್ಸ್ ನಮ್ಮ ಸರ್ಕಾರದ ವತಿಯಿಂದ ಅಲ್ಲಿ ಎಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡೋದಕ್ಕೆ ಅದು ಕೂಡ ಅನುಮೋದನೆ ಆಗಿ ಅದನ್ನು ಕೂಡ ನಾವೀಗ ಪ್ರಾರಂಭ ಮಾಡ್ತಾ ಇದ್ದೀವಿ. ಆದ್ದರಿಂದ ಮಂಗಳೂರು, ನೀವು ಹೇಳ್ದಂಗೆ ದಕ್ಷಿಣ ಕನ್ನಡ ಜಿಲ್ಲೆ ಅದು ಹೆಚ್ಚು ಆಕರ್ಷಣೆ ಮಾಡುವಂಥ ಎಲ್ಲ ಅವಕಾಶ ಇದೆ. ಈಗ ಈಗಾಗಲೇ ಅದ್ರ ಬಗ್ಗೆ ಸುಧಾರಣೆ ಮಾಡುವುದಕ್ಕೆ ನಾವು ನಮ್ಮ ಸರ್ಕಾರ ಬಂದ ಮೇಲೆ ಈಗ ಸಾಕಷ್ಟು ಕ್ರಮಗಳು ತೊಗೊಂಡಿದ್ದೀವಿ. ಅಲ್ಲಿ ಈಗ ಒಂದು ಶಾಂತಿಯುತವಾದ ವಾತಾವರಣ ನಿರ್ಮಾಣ ಆಗಿದೆ.